Hi guys, welcome to Sukanya vlogs. ಬನ್ನಿ, ಇವತ್ತು ಸಂಕ್ರಾಂತಿ ಸ್ಪೆಷಲ್ಲು ಸ್ವೀಟ್ ಪೊಂಗಲ್ಲು ಮತ್ತು ಖಾರ ಪೊಂಗಲ್ಲು ಮಾಡೋಣ. ರೆಸಿಪಿ ಮಾಡೋದು ತೋರಿಸ್ತೀನಿ ಬನ್ನಿ. ನೋಡಿ, ಒಂದು ಎರಡು ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ. ಅದೇ ಅಳತೆ ಒಂದು ಕಪ್ಪಷ್ಟು ನೋಡಿ ಹೆಸರುಬೇಳೆ ತೊಗೊಂಡಿದ್ದೀನಿ. ಇದಕ್ಕೆ ಇವನ್ನ ಇವಾಗ ತೊಳ್ಕೊಂಡು ಮಿಕ್ಸಿ ಇವೆರಡು ಮಿಕ್ಸ್ ಮಾಡಿ ಒಂದು ಎರಡು ವಿಸಿಲ್ ಹಾಕ್ಕೋಬೇಕಾಗತ್ತೆ. ನೀರು ಮಾತ್ರ ಇವಕ್ಕೆ ಇವಾಗ ನಾವು ಇದು ಕ್ವಾಂಟಿಟಿ ಮೂರು ಕಪ್ ಇದೆಯಲ್ವ, ಇದಕ್ಕೆ ಆರು ಕ ಏಳು ನೋಡಿ, ಇದೇ ಮೂರು ಕಪ್ಪು ಅಳತೆ ತೊಗೊಂಡಿದ್ದೀವಲ್ವ, ಇವಾಗ ಇದಕ್ಕೆ ಏಳು ಕಪ್ಪು ನೀರು ಹಾಕಬೇಕಾಗತ್ತೆ. ಒಂದು ಎರಡು ಕಪ್ ಆದ್ರೂ ಎಕ್ಸ್ಟ್ರಾ ನೀರು ಹಾಕ್ಕೋಬೇಕಾಗತ್ತೆ, ಯಾಕಂದರೆ ಸ್ವಲ್ಪ ನುಣ್ಣಗೆ ಬೇಯೋದ್ರಿಂದ ಪೊಂಗಲ್ಗಂತೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಒಂದು ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ ಇವಾಗ. ಎರಡು ಕಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋಣ ಅಕ್ಕಿ. ಇದು ಚೆನ್ನಾಗಿ ತೊಳೆದು ಬಿಟ್ಟು ಒಂದೆರಡು ವಿಸಿಲ್ ಕೂಗಿಸ್ಕೋಬೇಕಾಗತ್ತೆ. ತುಂಬ ಉದುರುದ್ರೂ ಬೇಡ, ಹಂಗಂತ ತುಂಬ ನುಣ್ಣಗೂ ಬೇಡ. ನೋಡಿ, ಇವಾಗ ಚೆನ್ನಾಗಿ ತೊಳ್ಕೊಂಬರ್ಬೇಕು. ಒಂದೆರಡು ವಿಸಿಲ್ ಹಾಕ್ಸ್ಕೊಳ್ಳೋಣ. ನೋಡಿ, ವಿಸಿಲ್ ಬಂದಿದೆ. ನೋಡಿ, ಈ ಥರ ಬೆಂದಿದೆ. ನೋಡಿ, ಈ ಥರ ಸ್ವಲ್ಪ ಉದುರುದ್ರೋಗೆ ಫುಲ್ ನುಣ್ಣಗೂ ಆಗಬಾರ್ದು, ಈ ಥರ ಇರಬೇಕು, ಈ ಈ ಟೆಕ್ಸ್ಚರ್ ಇರಬೇಕು. ಇದಕ್ಕೆ ಇವಾಗ ಸ್ವೀಟ್ಗೆ ಅಂತ ನಾವು ಬೆಲ್ಲ ಹಾಕ್ಕೊಳ್ಳೋಣ. ಸ್ವೀಟ್ಗೆ ಅರ್ಧ ತೆಗಿತಾ ಇದ್ದೀನಿ, ಇದು ಖಾರ ಪೊಂಗಲ್ಗೆ ಅರ್ಧ ತೆಗಿತಾ ಇದ್ದೀನಿ. ನೋಡಿ, ಒಂದು ಕಪ್ ಬೆಲ್ಲ ತಗೊಂಡಿದ್ದೀವಲ್ವ, ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಆದಷ್ಟು ಸಣ್ಣಗೆ ಪುಡಿ ಮಾಡ್ಕೊಳ್ಳೋದು ಒಳ್ಳೆಯದು, ಬೇಗ ಕರಗುತ್ತೆ. ನೀರು ಸ್ವಲ್ಪ ಹಾಕ್ಕೊಳ್ಳೋಣ ಇವಾಗ. ಸ್ಟವ್ ಅಂಟಿಸಿದಾಗಿದೆ. ನೋಡಿ, ನೀರಿನ ಸ್ವಲ್ಪ ಹಾಕ್ಕೊಳ್ಳೋಣ. ನೋಡಿ, ಈ ಥರ ನೀರು ಹಾಕಿ ಕರಗಿಸ್ಬೇಕು. ಬೆಲ್ಲ ಎಲ್ಲ ಕರಗಬೇಕಾಗತ್ತೆ. ಉಂಡೆ ಥರ ಇದೆಯಲ್ವ, ಚಿಕ್ಕ ಚಿಕ್ಕ ಪೀಸ್ ಅದೆಲ್ಲ ಕರಗಬೇಕು.
ఫస్ట్ స్వీట్ అయిపోయినండి.
ನೋಡಿ, ಈ ಥರ ಎಲ್ಲ ಕರಗಿದೆ. ಇವಾಗ ಇದನ್ನು ಸ್ಟ್ರೈನರ್ಗೆ ಬಗ್ಸ್ಕೊಳ್ಳೋಣ. ಈ ಕಡ್ಡಿ ಏನಾದರೂ ಇದ್ದರೆ ಅದೆಲ್ಲ ಕ್ಲೀನ್ ಆಗುತ್ತೆ. ನೋಡಿ, ಸ್ಟ್ರೈನ್ ಮಾಡ್ಕೊಂಡಿದ್ದೀವಲ್ವ, ಬೆಲ್ಲದ ಪಾಕ ಹಾಕ್ತಾಯಿದ್ದೀವಿ. ನೋಡಿ, ನಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ತಗೊಂಡು ಇವಾಗ ಇದ್ರ ಜೊತೆಗೆ ಸ್ವಲ್ಪ ಒಂದೆರಡು ಕುದಿ ಬರಲಿ.
ನೋಡಿ, ಈ ಥರ ಎಲ್ಲ ಮಿಕ್ಸ್ ಆಗೋಷ್ಟೊತ್ತಿಗೆ ಈ ಥರ ಇದೆ. ಇದನ್ನು ಸ್ವಲ್ಪ ಡ್ರೈ ಆಗುತ್ತೆ, ಒಂದೆರಡು ಕುದಿ ಬಂದರೆ ಈ ಬೆಲ್ಲನೆಲ್ಲ ಎಳ್ಕೊಳ್ಳುತ್ತೆ. ಇವಾಗ ಏಲಕ್ಕಿ ಪುಡಿನ ಹಾಕೋಣ ಇದಕ್ಕೆ. ಏಲಕ್ಕಿ ಪುಡಿ ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಹುರ್ಕೊಂಡು ಎಣ್ಣೆಯಲ್ಲಿ ಹಾಕ್ಕೊಳ್ಳೋಣ. ಸ್ವಲ್ಪ ಡ್ರೈ ಫ್ರೂಟ್ಸ್
ಏಲಕ್ಕಿ ಪುಡಿನ ಸ್ವಲ್ಪ ಮಿಕ್ಸ್ ಮಾಡೋಣ ಇವಾಗ ಇದಕ್ಕೆ. ಚೆನ್ನಾಗಿ ಕಲಿಸ್ಬೇಕು. ಇವಾಗ ತುಪ್ಪ ಒಂದು ಸ್ಪೂನ್ ಹಾಕ್ಕೊಂಡು ಒಂದು ಪಕ್ಕದಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಳ್ಳೋಣ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ. ನೋಡಿ, ಸ್ವಲ್ಪ ಹಸಿ ಕೊಬ್ಬರಿ ಹಾಕ್ತಾಯಿದ್ದೀನಿ. ಇದೆಲ್ಲ ತುಪ್ಪದಲ್ಲಿ ರೋಸ್ಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಫ್ಲೇವರೆಲ್ಲ. ನೋಡಿ, ತಿನ್ನಲಿಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಈ ಥರ ಸ್ವಲ್ಪ ರೋಸ್ಟ್ ಮಾಡಿಕೊಂಡ್ರೆ. ಆ ತುಪ್ಪನೂ ಅದಕ್ಕೆ ಹಾಕ್ಬಿಟ್ರೆ ಟೇಸ್ಟ್ ಇರುತ್ತೆ. ನೋಡಿ, ಸ್ವೀಟ್ ಪೊಂಗಲ್ ರೆಡಿಯಾಗಿದೆ. ಇವಾಗ ಖಾರ ಪೊಂಗಲ್ಗೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಅದೇ ಪ್ಯಾನ್ಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ, ಒಗ್ಗರಣೆ ಹಾಕ್ಕೊಳ್ಳೋಣ. ಸಾಸಿವೆ, ಜೀರಿಗೆ, ಕರಿಬೇ ಕರಿ ಕರಿಮೆಣಸು, ಸ್ವಲ್ಪ ಗೋಡಂಬಿ. ನೋಡಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಇದರಲ್ಲಿ ಹಾಕಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಅದಕ್ಕೆ ಸ್ವಲ್ಪ ಹಸಿ ಮೆ ಕೊಬ್ಬರಿನ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಒಗ್ಗರಣೆ ಹಾಕಿದ್ದಾಯ್ತಲ್ವ, ಇದನ್ನು ರೈಸ್ಗೆ ಮಿಕ್ಸ್ ಮಾಡೋಣ. ಒಂದು ಸ್ವಲ್ಪ ಗಟ್ಟಿಯಾಗಿರೋದಕ್ಕೆ ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ಹಾಕ್ಕೋಬೇಕಾಗತ್ತೆ. ಇಲ್ಲ ಹಾಲು ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ನಾವು ಸ್ವೀಟ್ಗಾದರೂ ಹಾಕ್ಬೋದು, ಹಾಲು ಖಾರಕ್ಕಾದರೂ ಹಾಕ್ಬೋದು. ಕೆಲವರು ಹಾಲು ಇಷ್ಟಪಡಲ್ವಲ್ಲ, ಅವರು ಈ ಥರ ಬಿಸಿನೀರು ಇರೋದನ್ನು ಸ್ವಲ್ಪ ಆ್ಯಡ್ ಮಾಡಿ ಹಾಕ್ಕೋಬೋದು. ಇದನ್ನು ಚೆನ್ನಾಗಿ ಕಲಿಸ್ಬೇಕು. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ನಾವು ಉಪ್ಪು ಸ್ವಲ್ಪ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಇವಾಗ ಅರಿಶಿನ ಸ್ವಲ್ಪ, ಉಪ್ಪು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದೊಂದು ಕುದಿ ಬರಲಿ. ನೀರು ಹಾಕಿದ್ದೀವಲ್ವ, ಅದು ಬಿಸಿನೀರನ್ನೇ ಹಾಕಿರೋದು. ಇದೊಂದು ಕುದಿ ಬಂದಿದೆ. ಇವಾಗ ನಾವು ಹಾಕಿರುವಂಥ ಒಗ್ಗರಣೆನ ಇದಕ್ಕೆ ಆ್ಯಡ್ ಮಾಡೋಣ. ಖಾರ ಪೊಂಗಲ್ ರೆಡಿಯಾಗಿದೆ.